ನನ್ನ ಬ್ಲಡ್ ಆಚೆ ತೆಗ್ದ್ಮೇಲೆ ನನ್ನ ಪರಿಸ್ಥಿತಿ ಏನಾಗಿತ್ತು ಗೊತ್ತಾ? ಇವತ್ತು ಬೆಳಿಗ್ಗೆ ಲಕ್ಷ್ಮೀ ನರಸಿಂಹ ಬಸ್ ಹತ್ಕೊಂಡು ನಾನು ಹೊರಟಿದ್ದೆ ನೆಲಮಂಗಲದಲ್ಲಿರೋ ನಮ್ಮ ಅಜ್ಜಿಯವ್ರ ಕಡೆ. ನನಗೋಸ್ಕರ ಬಸ್ನವರು ರೋಡಲ್ಲಿ ನಿಲ್ಲಿಸ್ಬಿಟ್ರು. ಆಮೇಲೆ ಅದನ್ನು ಹತ್ಕೊಂಡು ಒಳಗಡೆ ಹೋಗಿ ನೋಡ್ರೆ ಸ್ವಲ್ಪ ರಶ್ ಇತ್ತು. ಹಂಗೋ ಸೀಟ್ ಮಾಡ್ಕೊಂಡು ಕೂತ್ಕೊಂಡೆ. ಇಲ್ಲಿ ಯಾವುದೋ ಪಾಪು ತುಂಬ ಕ್ಯೂಟಾಗಿತ್ತು.
ತುಂಬ thanks, ತುಂಬ thank you so much.
ಆಮೇಲೆ ನೆಲಮಂಗಲ ಬಂದಿಳ್ದೆ. ಅಲ್ಲಿ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಲಾರಿಯವನು ನನ್ನ ಮೇಲೆ ಹತ್ಸೋಂಗೆ ಬಂದ್ಬಿಟ್ಟ. ಆಮೇಲೆ ಅದನ್ನು ತಪ್ಪಿಸ್ಕೊಂಡು ಹೋದೆ. ನನ್ನ ತಮ್ಮ ಬಂದ, ಅವನ ಜೊತೆ ಗಾಡಿ ಹತ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದು. ನಾನು ಬರೋದು ಗೊತ್ತಾಗಿ ನಮ್ಮಣ್ಣ ನನ್ನನ್ನು welcome ಮಾಡೋಕ್ಕೆ ಆಗಲೇ ನಿಂತಿದ್ದ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿಚ್ಚಿನ. ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಶ್ರೀ ಮುನೇಶ್ವರ ಸ್ವಾಮಿ ಗೆಳೆಯದ ಬಳಗದವರು ಗಣೇಶ ಕೂರಿಸಿದ್ರು. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಪ್ರಸಾದ ಕೊಟ್ಟರು. ಟೊಮೊಟೊ ಬಾತ್ ಮತ್ತು ಚಟ್ನಿ ಸಖತ್ತಾಗಿತ್ತು. ಎಲ್ಲ ತಿಂತಾ ಇದ್ದು. ತಿನ್ಬಿಟ್ಟು ನಾನು ಸ್ವಲ್ಪ ಮೇಕೆನ ಹೊಡ್ಕೊಟ್ಬಿಟ್ಟು ಬಂದೆ. ಇಲ್ಲಿಗೆ ಬಂದಿದ್ದ ಉದ್ದೇಶನೇ ಇಲ್ಲಿ ಗಣೇಶನ ಹತ್ರ ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ರು. ನಾನು ಸಹ ಫಸ್ಟ್ ಟೈಮ್ ಬ್ಲಡ್ನ ಡೊನೇಟ್ ಮಾಡಿದೆ. ನೀವು ಸಹ ರಕ್ತದಾನ ಮಾಡಿ ಒಂದು ಜೀವ ಉಳಿಸೋದ್ರಲ್ಲಿ ಹೆಲ್ಪ್ ಮಾಡಿ. ಆಮೇಲೆ ತಿನ್ನೋಕ್ಕೆ ಜ್ಯೂಸು ಮತ್ತು ಬಾಳೆಹಣ್ಣು ಕೊಟ್ಟಿದ್ರು. ಇಷ್ಟು ಬ್ಲಡ್ನ ನನ್ನ ಬಾಡಿಯಿಂದ ಆಚೆ ನೋಡಿ ನನಗಂತೂ ತಲೆನೇ ಸುತ್ತಬಿಡ್ತು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಂಗೇನಿಲ್ಲ, ಬ್ಲಡ್ ಡೊನೇಟ್ ಮಾಡಿದ್ಮೇಲೆ ನನಗೂ ಸ್ವಲ್ಪ ಖುಷಿನೇ ಆಯಿತು. ಆಮೇಲೆ ಬ್ಲಡ್ ಡೊನೇಷನ್ ಜೊತೆಗೆ ಇಲ್ಲಿ ಕಣ್ ಚೆಕಪ್ ಕೂಡ ಮಾಡಿಸಿದ್ರು. ಸಂಜೆ ಏನೇನು ಆಟ ಆಡಿಸಿದ್ರು ಅಂತ ತಿಳ್ಕೊಬೇಕಾದ್ರೆ ಪಾರ್ಟ್ 2 ನೋಡಿ.